ನಮಸ್ತೆ, ಹೊಲಿಗೆ ಕಲಿಗೆ ಸ್ವಾಗತ. ಇಲ್ಲಿ ಹೊಲಿಗೆ ಕಲಿ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇದೆ, ಇದನ್ನು ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ಡ್ ಆಗುತ್ತೆ. ಇಲ್ಲಿರುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿದ್ರೆ ನಿಮಗೆ. ನಮಸ್ತೆ, ಇವತ್ತು ನಾನು ನಿಮಗೆ ಹಾಲ್ಟರ್ ನೆಕ್ ಡ್ರಾಫ್ಟಿಂಗ್ ಮತ್ತು ಕಟ್ಟಿಂಗ್ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಿದ್ದೀನಿ. ನಾನಿದಕ್ಕೆ ಸೀರೆ ಬಟ್ಟೆ ಯೂಸ್ ಮಾಡ್ತಾಯಿದ್ದೀನಿ. ಇದು ಕಾಟನ್ ಸೀರೆ, ಇದು ಎರಡು ಮೀಟ್ರ್ ತೊಗೊಂಡಿದ್ದೀನಿ. ಇದಕ್ಕೆ ಲೈನಿಂಗ್ ಸಹ ನಾನು ಬಳಸ್ತಾ ಇದ್ದೀನಿ. ನಿಮಗೆ ಲೈನಿಂಗ್ ಬೇಡ ಅಂದರೆ ನೀವು ಲೈನಿಂಗ್ ಸ್ಕಿಪ್ ಮಾಡ್ಕೋಬೋದು. ನಾನು ಬಟ್ಟೆ ತೆಳುವು ಇರೋದ್ರಿಂದ ನಾನು ಲೈನಿಂಗ್ ಉಪಯೋಗಿಸ್ತಾ ಇದ್ದೀನಿ. ಬನ್ನಿ ಶುರು ಮಾಡೋಣ. ಸಾಕು ಇದು ಬಟ್ಟೆನ ಮೊದಲಿಗೆ ಅರ್ಧಕ್ಕೆ ಮಡ್ಚ್ಕೊಂಡಿದ್ದೀನಿ. ಮುಂಭಾಗ ಮಾತ್ರ ಮೊದಲು ಮಾರ್ಕಿಂಗ್ ಮಾಡ್ಕೋತೀನಿ, ಅದಾದಮೇಲೆ ಹಿಂಭಾಗ. ನಾನು ಈ ಕುತ್ ಈ ಬಾರ್ಡರ್ ಏನಿದೆ ಇದನ್ನು ನಾನು ಕುತ್ತಿಗೆಗೆ ಯೂಸ್ ಮಾಡ್ತೀನಿ. ಇದು ಮುಂಭಾಗಕ್ಕೆ, ಹಿಂಭಾಗಕ್ಕೆ ನಾನು ಇಲ್ಲಿಂದ ಅಳತೆ ತಗೋತೀನಿ. ಬಟ್ಟೆಯ ಪೂರ್ಣ ಉದ್ದ ಮೂವತ್ತೊಂಬತ್ತು ಇಂಚಿದೆ. ಇಲ್ಲಿಂದ ಪೂರ್ತಿ ಉದ್ದ ನಾನು ಅಷ್ಟು ಉದ್ದ ತಗೋ ಮೂರು ಕಾಲು ಇಂಚ್ ಹತ್ರ ಒಂದು ಗುರ್ತು ಹಾಕ್ಕೊಂಡಿದ್ದೀನಿ. ಇದು ನಮ್ಮ ಹಾಲ್ಟರ್ ನೆಕ್. ಇದಿಷ್ಟು. ನಾನೀಗ ಅಳತೆ ತಗೊಳ್ಳೋದು ಬಂದು ಈ ಲೈನಿಂದ. ಮೊದಲಿಗೆ ಭುಜ, ಒಟ್ಟು ಭುಜ ಆರು ಇಂಚು. ಈ ರೀತಿ ಹಾಲ್ಟರ್ ನೆಕ್ಗೆ ನಾವು ಒಂದು ಇಂಚ್ ಎಕ್ಸ್ಟ್ರಾ ತಗೋಬೇಕಾಗತ್ತೆ ಶೋಲ್ಡರ್ ಸೈಡು. ಸೊ ಕುತ್ತಿಗೆ ಹತ್ರ ಮೂರು ಇಂಚು, ಮೂರು ಇಂಚ್ ಕುತ್ತಿಗೆ. ಮತ್ತು ಸಾಧಾರಣವಾಗಿ ಭುಜ ನಾನು ಮೂರು ಇಂಚ್ ತಗೋತಿದ್ದೆ, ಇವತ್ತು ಒಂದು ಇಂಚ್ ಹೆಚ್ಚಿಗೆ ತಗೋತಾ ಇದ್ದೀನಿ, ಹಾಗಾಗಿ ನಾಲ್ಕು ಇಂಚು. ನಿಮ್ಮ ಭುಜದ ಅಳತೆ ಏನಿದೆಯೋ ಅದಕ್ಕಿಂತ ಒಂದು ಇಂಚು ಹೆಚ್ಚಿಗೆ ತಗೋಬೇಕು. ಅರ್ಧ ಇಂಚ್ ಶೋಲ್ಡರ್ ಸ್ಲೋಪ್. ಇಲ್ಲಿಂದ ಆರ್ಮ್ ಹೋಲ್ ಲೈನ್ ಆರೂವರೆ ಇಂಚು. ಕುತ್ತಿಗೆ ಒಂದು ಮುಂಭಾಗದಲ್ಲಿ ಏಳೂವರೆ ಇಂಚ್ ಇಟ್ಕೊಂಡಿದ್ದೀನಿ ನಾನು ಆಳ.
ಈಗ ನಾನು ಮೊದಲು ವರ್ಟಿಕಲ್ ಮೆಷರ್ಮೆಂಟ್ಸ್ ತೊಗೊತೀನಿ, ಅದಾದಮೇಲೆ ಹಾರಿಸಾಂಟಲ್ ಮೆಷರ್ಮೆಂಟ್ಸ್. ನಾನು ಈ ಅಳತೆಗೆ ಯೂಸ್ ಮಾಡಿರೋ ಮೆಷರ್ಮೆಂಟ್ಸ್ ಎಲ್ಲ ಒಂದು ಸ್ಲೈಡಲ್ಲಿ ಹಾಕ್ತಿರ್ತೀನಿ, ಅದನ್ನು ದಯವಿಟ್ಟೊಮ್ಮೆ ನೋಡಿ. ನಮ್ಮ ಶೋಲ್ಡರ್ ಸ್ಲೋಪ್, ಶೋಲ್ಡರ್ ಸ್ಲೋಪಿಂದ ಆರ್ಮ್ ಹೋಲ್ ಲೈನ್ ನಮ್ಮ ಚೆಸ್ಟ್ ಲೈನ್ ಆಗುತ್ತೆ ಏಳು ಇಂಚು. ಬಸ್ಟ್ ಪಾಯಿಂಟ್ ಹನ್ನೊಂದು ಇಂಚು, ಹದಿನೈದು ಇಂಚು ವೇಸ್ಟ್ ಲೈನ್, ಇಪ್ಪತ್ತೊಂದು ಇಂಚು ಹಿಪ್ ಪಾಯಿಂಟ್. ಹದಿನೈದು ಇಂಚು ವೇಸ್ಟ್ ಲೈನ್ ಮತ್ತು ಇಪ್ಪತ್ತೊಂದು ಇಂಚು ನಮ್ಮ ಹಿಪ್ ಪಾಯಿಂಟ್ ಆಗುತ್ತೆ. ಈಗ ಈ ರೀತಿ ಅಡ್ಡಡ್ಡವಾಗಿ ಮೆಷರ್ಮೆಂಟ್ಸ್ ತಗೊಳ್ಳೋಣ. ಚೆಸ್ಟ್ ಲೈನ್ ಹತ್ತುವರೆ ಇಂಚು, ಬಸ್ಟ್ ಪಾಯಿಂಟ್ ಹನ್ನೊಂದು ಇಂಚು, ವೇಸ್ಟ್ ಲೈನ್ ಹನ್ನೊಂದು ಇಂಚು, ಹಿಪ್ ಪಾಯಿಂಟ್ ಥರ್ಟೀನ್ ಹದಿಮೂರು ಇಂಚಸ್ಸು. ಈಗ ಈ ಮೆಷರ್ಮೆಂಟ್ಸ್ ಎಲ್ಲ ಸೇರಿಸ್ಕೊಳ್ಳೋಣ ಚೆಸ್ಟ್ ಲೈನಿಂದ. ಈ ರೀತಿ ಬರುತ್ತೆ. ಇಲ್ಲಿಂದ ಸ್ಟ್ರೈಟಾಗಿ ಸ್ಲಿಟ್ ಓಪನಿಂಗ್ ಇದು. ಈಗ ಇಲ್ಲಿಂದ ಮಾರ್ಜಿನ್ ಒಂದೂವರೆ ಇಂಚ್ ಕೊಡ್ತಿದ್ದೀನಿ ನಾನು. ನಿಮಗೆ ಬೇಕಿದ್ದರೆ ನೀವು ಎರಡು ಇಂಚು ಸಹ ತಗೋಬಹುದು. ಇದು ಹೊಲಿಗೆಗೋಸ್ಕರ.
ಈ ಮೂರು ಇಂಚಿನ ಲೈನ್ ಏನಿದೆ ಇದನ್ನು ಎಕ್ಸ್ಟೆಂಡ್ ಮಾಡ್ಕೋತೀನಿ ನಾನು ಮೇಲ್ಗಡೆ ಈ ರೀತಿ. ಇದು ನಮ್ಮ ಹಾಲ್ಟರ್ ನೆಕ್ಗೋಸ್ಕರ. ಈಗ ಆರ್ಮ್ ಹೋಲ್ ಡ್ರಾ ಮಾಡೋಣ. ಕರ್ವ್ ಮುಂಭಾಗ ಮತ್ತು ಹಿಂಭಾಗಕ್ಕೆ ಆರೂವರೆ ಇಂಚು, ಆರೂವರೆ ಇಂಚಲ್ಲಿ ಅರ್ಧ ಮೂರು ಕಾಲು ಇಂಚು, ಮೂರು ಕಾಲು ಇಂಚು ಹತ್ರ ಒಂದು ಗುರುತು ಹಾಕ್ಕೊಂಡಿದ್ದೀನಿ. ಅರ್ಧ ಇಂಚು ಒಳಗಡೆಗೆ ಇದು ನಮ್ಮ ಮುಂಭಾಗದ ಕರ್ವ್ ಮತ್ತು ಇದು ನಮ್ಮ ಹಿಂಭಾಗದ ಕರ್ವ್. ಈಗ ಇದನ್ನು ನಾನು ಕಟ್ ಮಾಡ್ಕೋತೀನಿ. ಇದಾದಮೇಲೆ ಇದನ್ನೇ ಇಟ್ಟು ಹಿಂಭಾಗ ಕಟ್ ಮಾಡ್ಕೋತೀನಿ. ಇದು ಹಿಂಭಾಗದ ಬಟ್ಟೆ. ಬಟ್ಟೆನ ಮತ್ತೆ ಎರಡರಾಗಿ ಮಡ್ಚ್ಕೊಂಡಿದ್ದೀನಿ. ನಾನೀಗ ಬಾರ್ಡರ್ ಬಿಟ್ಟು ಇಲ್ಲಿಂದ ಅಳತೆ ಶುರು ಮಾಡ್ತೀನಿ. ನಾನು ತೋರಿಸ್ತಾ ಇದ್ದೀನಿ. ಈ ಹಾಲ್ಟರ್ ನೆಕ್ ಏನು ಕಾಣ್ತಿದೆ, ಮೂರು ಇಂಚು ಮೂರು ಕಾಲು ಇಂಚು ಎಕ್ಸ್ಟೆನ್ಷನ್, ಇದನ್ನು ಬಿಟ್ಟು ಉಳಿದ್ದೆಲ್ಲ ನಾನು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಗುರ್ತು ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಹಾಗೆ ಕಟ್ ಮಾಡ್ಕೋತೀನಿ. ಈಗ ನಾನು ಇದು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದು ನಮ್ಮ ಮುಂಭಾಗ ಮತ್ತು ಇದು ನಮ್ಮ ಹಿಂಭಾಗ. ಹಿಂಭಾಗದಲ್ಲಿ ಕುತ್ತಿಗೆ ಏನು ಡಿಸೈನ್ ಬರೋದಿಲ್ಲ, ಹೀಗೆ ಪ್ಲೇನ್ ಆಗಿರುತ್ತೆ. ಇದು ಹಾಲ್ಟರ್ ನೆಕ್ ಆಗಿರೋದ್ರಿಂದ ಉಳಿದಿದ್ದೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮುಂಭಾಗದಲ್ಲಿ ಕರ್ವ್ ಏನಿದೆ ಇದನ್ನು ಸಹ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದರ ಹೊಲಿಗೆ ವಿಡಿಯೋನ ನಾನು ನಿಮಗೆ ನನ್ನ ನೆಕ್ಸ್ಟ್ ವಿಡಿಯೋಲಿ ಶೇರ್ ಮಾಡ್ತೀನಿ. ಇದಕ್ಕೆ ಲೈನಿಂಗ್ ಉಪಯೋಗಿಸ್ತಾ ಇದ್ದೀನಿ. ಲೈನಿಂಗ್ ಸಹ ಇದೇ ಅಳತೆಗೆ ನಾನು ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.